ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರಾಶಿಫಲಗಳನ್ನು ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಮನೋಧೈರ್ಯ ಅಭಿವೃದ್ಧಿಯಾಗಲಿದೆ. ಆ ಮನೋಧೈರ್ಯದ ಅಭಿವೃದ್ಧಿಯಿಂದ ಕಾರ್ಯ ಕ್ಷಿಪ್ರ ಪ್ರಗತಿಯಲ್ಲಿ ಸಾಗ್ತಾ ಇದೆ. ಎಲ್ಲ ಕೆಲಸ ಕಾರ್ಯಗಳಿಗೂ ಕೂಡ ಅನುಕೂಲತೆಗಳು ಪ್ರಾಪ್ತಿಯಾಗಿ ವಿಶೇಷವಾಗಿ ಕಾರ್ಯನಿಷ್ಠತೆಯ ಜೊತೆಗೆ ಕಾರ್ಯವೈಖರಿಯಲ್ಲಿ ಬದಲಾವಣೆಯನ್ನು ತೆಗೆದುಕೊಂಡು ಬಂದು ತಮ್ಮ ಕಾರ್ಯವನ್ನು ಸಾಧಿಸಿ ಜಯವನ್ನು ಪಡೆದುಕೊಳ್ತಾರೆ ಮೇಷರಾಶಿಯವರು. ಇನ್ನು ಅದೇ ರೀತಿಯಾಗಿ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ಬಹಳ ಕಷ್ಟಪಡಬೇಕು. ಯಾಕೆ ಕಷ್ಟಪಡಬೇಕು ಅಂತಂತಂದರೆ ಅವರಿಗೆ ಕಷ್ಟಪಡಲಾರದೆ ಸುಖ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ರಾಶಿ ಸ್ವಭಾವನೂ ಹೌದು, ಆದರೆ ಅದರ ಜೊತೆಗೆ ಇವತ್ತಿನ ದಿನಮಾನದ ಸ್ವಭಾವ ಪ್ರಭಾವನೂ ಹೌದು. ಆ ಪ್ರಭಾವದ ಜೊತೆಗೆ ಇವತ್ತಿನ ಫಲಾನೂ ಹೌದು. ಸ್ವಭಾವ, ಪ್ರಭಾವ, ಫಲ ಮೂರೂ ಸೇರಿದ್ದರಿಂದ ಇವತ್ತಿನ ದಿವಸ ವೃಷಭ ರಾಶಿಯವರು ಸ್ವಲ್ಪ ಕಷ್ಟಪಟ್ಟು ಕೆಲಸ ಕಾರ್ಯವನ್ನು ಮಾಡಿದಾಗ ಅವರಿಗೆ ಆ ಕೆಲಸ ಕಾರ್ಯಗಳೆಲ್ಲವೂ ಕೂಡ ಕೈಗೂಡಲಿವೆ. ಇನ್ನು ಅದೇ ರೀತಿಯಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರು ಇವತ್ತಿನ ದಿವಸ ವಿಶೇಷವಾಗಿ ಅಧ್ಯಯನದಲ್ಲಿ ನಿರತರಾಗ್ತಾ ಇದ್ದಾರೆ. ಈ ಸುದ್ದಿಯನ್ನು ಕೇಳಿದಂತಹ ಎಲ್ಲ ತಾಯಂದ್ರಿಗೆ ಸಂತೋಷ. ಯಾರ್ಯಾರ ಮಕ್ಕಳು ಮಿಥುನ ರಾಶಿಯವರಿದ್ದಾರೆ ಅವ್ರನ್ನ ಕೇಳಿದ್ಕೂ ಸಂತೋಷ, ನಮ್ಮ ಮಗ ಇವತ್ತರ ನಾ ಆಚಾರ ಹೇಳಿದ್ದಕ್ಕೆ ಪುಸ್ತಕ ಹಿಡಿದು ಓದ್ತಾನಲ್ಲ ಅಂತ. ಓದಿಲ್ಲ ಅಂತಂದ್ರೆ ಮತ್ತೆ ನಾನು ಬೈಲಿಕ್ಕೆ ಹೋಗಬೇಡ್ರಿ. ಆದರೆ ಇದು ಗೋಚಾರ ಫಲ ಮಾತ್ರವಾದ್ದರಿಂದ ಅಧ್ಯಯನದಲ್ಲಿ ಇವತ್ತಿನ ದಿವಸ ನಿರತರಾಗ್ತಾರೆ. ಒಳ್ಳೆಯ ಪುಸ್ತಕಗಳನ್ನು ಖರೀದಿ ಮಾಡುವಂಥದ್ದು, ವೇದಾಧ್ಯಯನವನ್ನು ಮಾಡುವಂಥದ್ದು, ಪುಸ್ತಕ ಅಧ್ಯಯನವನ್ನು ಮಾಡಿ ಆ ಅಧ್ಯಯನವನ್ನು ಗುರುಗಳಲ್ಲಿ ಒಪ್ಪಿಸುವಂಥದ್ದು ಇದು ಮಿಥುನ ರಾಶಿಯವರಿಗೆ ಫಲವಾಗಿದೆ. ಇನ್ನು ಕರ್ಕರಾಶಿ. ಕರ್ಕರಾಶಿಯವರು ಇವತ್ತಿನ ದಿವಸ ದೇವರ ಸಾನ್ನಿಧ್ಯದಲ್ಲಿ ತಮ್ಮ ದಿನವನ್ನು ಕಳೆಯುವಂಥದ್ದು. ದೇವರಲ್ಲಿ ಹೋಗಿ ಪ್ರಾರ್ಥನೆಯನ್ನು ಮಾಡಿ, ಪ್ರದಕ್ಷಿಣೆಯನ್ನು ಹಾಕಿ, ನಮಸ್ಕಾರವನ್ನು ಮಾಡಿ ಒಂದು ದೈವೀ ಕಳೆಯನ್ನು ಹೊತ್ತುಕೊಂಡು ಇವತ್ತಿನ ದಿವಸ ತಮ್ಮ ಇಡೀ ದಿನವನ್ನು ಅತ್ಯಂತ ಶಾಂತವಾಗಿ, ಸುಗಮದಿಂದ, ಸೌಖ್ಯದಿಂದ ಕಳೀತಾರೆ. ಅಂತಹ ಕರ್ಕರಾಶಿಯವರಿಗೆ ದೈವಿ ಸಂಪತ್ತು ಇವತ್ತಿನ ದಿವಸ ಅನುಗ್ರಹವಾಗಲಿದೆ. ಅದೇ ರೀತಿಯಾಗಿ ಸಿಂಹರಾಶಿ. ಸಿಂಹರಾಶಿಯವರು ಇವತ್ತಿನ ದಿವಸ ಸ್ವಲ್ಪ ಏಕಾಂತವನ್ನು ಬಯಸ್ತಾ ಇದ್ದಾರೆ. ಏಕಾಂತವನ್ನು ಬಯಸಿ ಆ ಏಕಾಂತದ ಸ್ಥಳಗಳನ್ನು ಹುಡುಕೊಂಡು ಹೊರಟಿದ್ದಾರೆ. ಜೀವನದಲ್ಲಿ ಯಾವಾಗಿದ್ರೂ ಕೂಡ ಮನುಷ್ಯನಿಗೆ ಎರಡು, ಒಂದು ಲೋಕಾಂತ, ಇನ್ನೊಂದು ಏಕಾಂತ. ಆ ಲೋಕಾಂತದಲ್ಲಿ ಇರಬೇಕಾದ್ರೆ ಏಕಾಂತ ಬೇಕು ಅಂತ ಅನ್ನಿಸ್ತದೆ, ಏಕಾಂತದಲ್ಲಿದ್ದಾಗ ಲೋಕಾಂತದಲ್ಲಿ ಇರಬೇಕು ಅಂತ ಅನ್ನಿಸ್ತದೆ. ಇದು ಜೀವನದ ತತ್ವ. ಆದರೆ ಇವತ್ತಿನ ದಿವಸ ಸಿಂಹರಾಶಿಯವರು ಇವತ್ತಿನ ದಿವಸ ಏಕಾಂತವನ್ನು ಬಯಸ್ತಾ ಏಕಾಂತ ಸ್ಥಳಗಳಿಗೆ ಹೊರಡುವಂತಹ ಪ್ರಯತ್ನವನ್ನು ಇವತ್ತಿನ ದಿವಸ ಮಾಡ್ತಾರೆ. ಕನ್ಯಾ ರಾಶಿಯವರು ಕನ್ಯಾ ರಾಶಿಯವರು ಇವತ್ತಿನ ದಿವಸ ದೇವರ ಗುರುಗಳ ವಿಶೇಷವಾದಂತಹ ಆರಾಧನೆ, ಕುಲಧರ್ಮವನ್ನು ಮಾಡ್ತಾ ಬಂದ ಎಲ್ಲ ಅತಿಥಿಗಳ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ವಿಶೇಷ ಅತಿಥಿ ಸತ್ಕಾರ ಈ ಕನ್ಯಾ ರಾಶಿಯವರಿಂದ ಆಗ್ತಾ ಇದೆ. ಮನೆಗೆ ಗುರುಗಳ ಹಿರಿಯರ ಯಾರ್ಯಾರ ಆಗಮನವಾಗಿರ್ತದೆ ಅವರೆಲ್ಲರಿಗೂ ಕೂಡ ಪ್ರಸಾದವನ್ನು ಮುಟ್ಟಿಸಿ ಅವರೆಲ್ಲರ ಕೃಪಾಶೀರ್ವಾದವನ್ನು ಪಡೆಯುವಂತಹ ಒಂದು ಸುಸಂದರ್ಭವನ್ನು ಕನ್ಯಾ ರಾಶಿಯವರು ಹೊಂದಿದ್ದಾರೆ. ಇನ್ನು ಅದೇ ರೀತಿಯಾಗಿ ತುಲಾರಾಶಿ. ತುಲಾರಾಶಿಯವರಿಗೆ ಸ್ವಾಮಿ ವಿಶೇಷವಾದಂಥ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಇವತ್ತು ಅವರಿಗೆ ಸೌಖ್ಯಾಭಿವೃದ್ಧಿ ಅಂದರೆ ಏನು ಸುಖ ಇದೆ ಆ ಸುಖವನ್ನು ಅನುಭವಿಸುವಂಥ ಸೌಭಾಗ್ಯ. ಅದಕ್ಕೆ ಯಾವಾಗಿದ್ರೂ ಕೂಡ ಎರಡ್ರಿ, ಒಂದು ಸುಖ ಸಂತೋಷಗಳು ಬರುವಂಥದ್ದು, ಒಂದು ಆ ಸುಖ ಸಂತೋಷಕ್ಕೆ ಬೇಕಾದಂಥ ಸಾಮಗ್ರಿಗಳನ್ನು ತೆಗೆದುಕೊಳ್ಳುವಂಥದ್ದು, ಮತ್ತೊಂದು ತಾ ತೆಗೆದುಕೊಂಡಂತಹ ಸಾಮಗ್ರಿಯನ್ನು ಅನುಭವಿಸುವಂಥದ್ದು. ಅದಕ್ಕೆ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಏನು ಬರ್ತದೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಲಕ್ಷ್ಮೀದೇವಿಯ ಅನುಗ್ರಹದಿಂದ ಬಂದಂತಹ ಸಂಪತ್ತನ್ನು ಅನುಭವಿಸುವಂತಹ ಸೌಭಾಗ್ಯ ಸಿಗ್ತದೆ. ಆದ್ದರಿಂದ ಇವತ್ತಿನ ದಿವಸ ಕುಲಧರ್ಮದ ವಿಶೇಷವಾದಂಥ ಆಚರಣೆ ಇದ್ದದ್ದರಿಂದ ಅವರಿಗೆ ಆ ಎಲ್ಲ ವಸ್ತುಗಳ ಅನುಭವ ಆಗ್ತಾ ಇದೆ, ಸೌಖ್ಯಾಭಿವೃದ್ಧಿ ಅವರಿಗೆ ಇದೆ. ಇನ್ನು ಅದೇ ರೀತಿಯಾಗಿ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಸಕಲ ವಿಧವಾಗಿರ್ತಕ್ಕಂತಹ ಗುರುಮಹಿಮೆಯಿಂದ ಲಾಭಗಳು ಪ್ರಾಪ್ತಿಯಾಗ್ತಾ ಇದೆ. ಗುರುಮಹಿಮೆಯಿಂದ ಲಾಭ ಪ್ರಾಪ್ತಿಯಾಗ್ತಾ ಇದೆ ಅಂತಂದರೆ ಇದರ ಅರ್ಥ ಏನು ಅಂತಂದರೆ, ನಮ್ಮ ಸಾಲಿ ಮಾಸ್ತರು ಜಾಸ್ತಿ ಮಾರ್ಕ್ಸ್ ಕೊಡ್ತಾರೆ, ನಮ್ಮ ಕಾಲೇಜ್ ಗುರುಗಳು ಒಳ್ಳೆ ಮಾರ್ಕ್ಸ್ ಕೊಡ್ತಾರೆ ಅಂತಲ್ಲ. ಇಲ್ಲಿ ಗುರು ಅಂತನ್ನುವ ಶಬ್ದಕ್ಕೆ ಸಕಲವಿರತಕ್ಕಂತಹ ಜ್ಞಾನವನ್ನು ಪಡೆದುಕೊಂಡಂಥ ಯಾವುದೇ ವ್ಯಕ್ತಿ ಆಗಬಾರ್ದು. ಸ್ವಂತಹ ತಂದೆ ಇರ್ಬೋದು, ತಾಯಿ ಇರ್ಬೋದು. ಯಾಕೆ ಅಂತಂದರೆ ಅವರು ಜೀವನವನ್ನು ಕೊಟ್ಟು ಮಾರ್ಗದರ್ಶನವನ್ನು ಮಾಡಿ ನಮ್ಮ ಜೀವನವನ್ನು ಮುಂತರುವಂಥವ್ರು. ಆದ್ದರಿಂದ ಗುರುಗಳಾಗಿರ್ಬೋದು, ಯಾರೇ ಆಗಿದ್ದರೂ ಕೂಡ ಇವತ್ತಿನ ದಿವಸ ಒಳ್ಳೆ ಮಾರ್ಗದರ್ಶನವನ್ನು ನಿಮಗೆ ಮಾಡ್ತಾರೆ. ಆ ಮಾರ್ಗದರ್ಶನದಿಂದ ನಿಮ್ಮ ದಿನ ಇದು ಸುದಿನವಾಗಲಿದೆ ಅಂತನ್ನುವುದು ಇದು ವೃಶ್ಚಿಕ ರಾಶಿಯವರ ಫಲ. ಇನ್ನು ಅದೇ ರೀತಿಯಾಗಿ ಧನುರಾಶಿ. ಧನುರಾಶಿಯವರಿಗೆ ಸ್ವಾಮಿ ವಿಶೇಷವಾದಂತಹ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಯಾಕೆ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಇವರಿಗೆ ಇವತ್ತಿನ ದಿವಸ ವಾಹನ ಸೌಖ್ಯ ಪ್ರಾಪ್ತಿ ಆಗ್ತಾ ಇದೆ. ನೀವು ಎಲ್ಲೇ ಹೊರಗಡೆ ಹೊರಟರೂ ಕೂಡ ವಾಹನ ಇಲ್ಲಾರ್ದೆ ಹೊರಗಡೆ ಹೋಗುವುದೇ ಇಲ್ಲ. ಅಂಥದ್ದು ನಿಮಗೆ ಬೇಕು ಅಂತಂದರೂ ಸುದ್ದಾನು ಅಥವಾ ಬೇಡ ಅಂತಂದರೂ ಸುದ್ದಾನು ವಾಹನಗಳ ಒಂದು ವ್ಯವಸ್ಥೆ ಅಥವಾ ಹೊಸ ವಾಹನಗಳನ್ನು ಖರೀದಿ ಮಾಡುವಂತಹ ಸೌಭಾಗ್ಯ ಇವತ್ತಿನ ದಿವಸ ನಿಮ್ಮ ಮನೆ ಬಾಗಿಲಿಗೆ ಇದು ಮುಟ್ತಾ ಇದೆ. ಇದು ಧನುರಾಶಿಯವರ ವಿಶೇಷವಾದಂತಹ ಫಲವಾಗಿದೆ. ಮಕರ ರಾಶಿ ಮಹಿಳೆಯರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಯಾಕೆ ಅಂತ ಪ್ರಶ್ನೆ ಮಾಡಿಕೊಡ್ರಿ. ಇವತ್ತಿನ ದಿವಸ ನಿಮ್ಮ ಮನೆಯವರು ನೀವು ಬೇಡಿದ್ದನ್ನು ಕೊಡಿಸ್ತಾ ಇದ್ದಾರೆ. ನಿಮ್ಮ ಮನೆಯವರನ್ನು ದಿವಸ ನೀವು ಟಿ ವಿ ಮುಂದೆ ಈ ಕಾರ್ಯಕ್ರಮ ಕೂಡಿಸ್ಕೊಂಡ್ರಿ ಅಂತಂದರೆ ನಿಮ್ಮ ಮನೆಯವ್ರಿಗೂ ತಿಳುವಳಿಕೆ ಹೇಳ್ದಂಗೆ ಆಗ್ತದೆ, ನಾವು ಹೇಳಿದಂಥ ಈ ಫಲ ಅದ ನೋಡ್ರಿ ನಮ್ಗೆ ಕೊಡಿಸ್ರಿ ಅಂತ ಹೇಳ್ದಂಗೂ ಆಗ್ತದೆ. ಈ ರೀತಿಯಾಗಿ ಆ ಎಲ್ಲ ಸ್ತ್ರೀಯರಿಗೂ ಕೂಡ ವಿಶೇಷವಾದಂತಹ ಲಾಭವನ್ನು ಗಂಡಂದ್ರ ಕಡೆಯಿಂದ ಅವರು ಪಡೆದುಕೊಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಕುಂಭರಾಶಿ, ಇವರಿಗೆ ವಿಶೇಷವಾಗಿ ಆ ಸ್ವಾಮಿ ಸಕಲ ವಿಧವಾದಂತಹ ಗ್ರಹ ಲಾಭವನ್ನು ಮಾಡ್ತಾ ಇದ್ದಾನೆ. ಗ್ರಹದಲ್ಲಿ ಒಳ್ಳೆಯ ವಾತಾವರಣ ಸೃಷ್ಟಿ ಆಗ್ತದೆ. ಯಾವುದೇ ರೀತಿಯಾದಂಥ ಮನಸ್ತಾಪಗಳಾಗಿದ್ದರೂ ಕೂಡ ಆ ಮನಸ್ತಾಪಗಳ ಪರಿಹಾರವಾಗ್ತದೆ. ಮಕ್ಕಳ ಜೊತೆಗೆ ಮತ್ತು ಗಂಡನ ಜೊತೆಗೆ ಕೆಲಕಾಲ ಸುಖಶಾಂತಿಗಳಿಂದ ಮನೆಯಲ್ಲಿ ಊಟ ಮಾಡುವಂತಹ ಸೌಭಾಗ್ಯವನ್ನು ಕೊಡ್ತಾ ಇದ್ದಾನೆ. ಆದ್ದರಿಂದ ಈ ಅದ್ಭುತವಾಗಿರ್ತಕ್ಕಂತಹ ಫಲ ಅದು ಅನುಗ್ರಹವಾಗ್ತಾ ಇದೆ. ಅದೇ ರೀತಿಯಾಗಿ ಮೀನರಾಶಿ, ಇವತ್ತಿನ ದಿವಸ ಪುಣ್ಯ ನಿಮ್ಮನ್ನು ಹುಡ್ಕೊಂಡು ಬರ್ತಾ ಇದೆ. ಆದ್ದರಿಂದ ವಿಶೇಷವಾದಂತಹ ಪುಣ್ಯದಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ದೇವರು ಅನುಗ್ರಹಿಸ್ತಾ ಇದ್ದಾನೆ ಅಂತನ್ನುವುದನ್ನು ಆ ಮೀನರಾಶಿಯವರಿಗೆ ಫಲಾಫಲದಲ್ಲಿ ನಾವು ಕೊಡ್ತಾ ನಾವು ಕೊಡುವಂಥದ್ದಲ್ಲ, ಆ ಪರಮಾತ್ಮ ಕೊಡ್ತಾ ಇದ್ದಾನೆ. ಆದ್ದರಿಂದ ವಿಶೇಷವಾಗಿ ಎಲ್ಲ ಶುಭಾಶುಭ ಸೂಚಕಗಳನ್ನು ನೀವು ತಿಳಿದುಕೊಂಡು ಈ ದಿನವನ್ನು ಸುದಿನವನ್ನಾಗಿ ಮಾಡಿಕೊಂಡು ಮತ್ತೆ ನಾಳಿನ ದಿವಸ ಈ ದಾರಿದೀಪ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಉಪಸ್ಥಿತರಿರ್ತೀರಿ ಅಂಥೇಳಿ ಅಂದುಕೊಂಡು ಇವತ್ತಿನ ಈ ದಾರಿದೀಪ ಕಾರ್ಯಕ್ರಮವನ್ನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಮಧ್ವಾಂತರ್ಗತ ಶ್ರೀಕೃಷ್ಣ ಅರ್ಪಣಮಸ್ತು.